ಕುರಿಗಳ ಮೇಲೆ ದಾಳಿ ಮಾಡಿದ ತೋಳಗಳು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬೊಮ್ಮನಾಳ ಗ್ರಾಮದಲ್ಲಿ ಕುರಿಗಾರ ಮಲ್ಲಪ್ಪ ಹಿರೇಕೋಡಿಯವರ ಕುರಿಯ ದಡ್ಡಿ ಮೇಲೆ ತೋಳಗಳು ದಾಳಿ ಮಾಡಿ ಸುಮಾರು 18 ಕುರಿಗಳು ಮೃತಪಟ್ಟಿದ್ದು, ಇನ್ನೂ 10 ಕುರಿಗಳು ಎಳೆದುಕೊಂಡು ಹೋಗಿ ತಿಂದು ಹಾಕಿದ್ದಾವೆ ಎನ್ನಲಾಗಿದೆ. ಸ್ಥಳಕ್ಕೆ ಅರಣ್ಯ ವಲಯ ಅಧಿಕಾರಿಗಳು ಮತ್ತು ಪಶು ಇಲಾಖೆ ಅಧಿಕಾರಿಗಳು, ರಾಯಬಾಗ್ ಪೊಲೀಸ್ ಠಾಣೆ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಅರಣ್ಯ ವಲಯ ಅಧಿಕಾರಿಗಳು ಪೋಸ್ಟ್ ಮಾರ್ಟಂ FIR copy ಬಂದ ಮೇಲೆ ಸೂಕ್ತ ಪರಿಹಾರ ನೀಡುವುದಾಗಿ ಹೇಳಿದ್ದಾರೆ. ಬೊಮ್ಮನಾಳ ಗ್ರಾಮದ ಸಾಮಾಜಿಕ ಹೋರಾಟಗಾರ ಜ್ಯೋತಿಬಾ ಮಾನೆ ಅವರು ಕುರಿಗಾರರ ಬಹುದೊಡ್ಡ ಕಸುಬು ಇದಾಗಿದ್ದು, ಸರ್ಕಾರ ಕುರಿಗಳ ಮೇಲೆ ಅನಾಹುತಗಳ ಆಗುವ ಘಟನೆಗಳ ಪರಿಹಾರಧನ ಸಹಾಯ ಹೆಚ್ಚು ಮಾಡಬೇಕು. ಆಗಿರೋ ಪರಿಹಾರಧನ ಸಹಾಯ ಸಾಕಾಗೋಲ್ಲ. ಅವರ ಸೂಕ್ತ ಜೀವನಕ್ಕೆ ಅದೊಂದೇ ಕಸುಬು ಇರೋದರಿಂದ ಸರ್ಕಾರ ಹೆಚ್ಚಿನ ಪರಿಹಾರ ನೀಡಬೇಕೆಂದು ಹೇಳಿದರು. ವರದಿ ಶಶಿಕಾಂತ್ ಪುಂಡಿಪಲ್ಲೆ, ಚಿಕ್ಕೋಡಿ.
ಬೊಮ್ಮಳದವ್ರ. ಮತ್ತು ನಿನ್ನೆ ರಾತ್ರಿ 7:30 8 ಸುಮಾರು ಇಲ್ಲಿ ಪಾಪ ಅವ್ರ ಇಲ್ಲಿ ಊರಾಗಿನವ್ರು ಇವ್ರು ಗಣಾರಿ ತಂದು ಹೇಳಿ ಹಿರಿಕುಡಿ ತಂದು ಹೇಳಿ ಮಲ್ಲಪ್ಪ. ಮತ್ತು ನಿನ್ನೆ ತೋಳ ಬಂದು ಹೊಕ್ಕೈತ್ರಿ ಪಾಪ. ಒಂದು 25-30 ಕುರಿಗಳ ಇಲ್ಲ ಜಾಗದ ಮೇಲೆ ಕೊಂದು ಹೋಗೈತೆ ಎಲ್ಲ ತಿಂದು ಅಂತ ಒಂದು 10-15 ಎಲ್ಲ ಹೊಲದಾಗ ಓತು ತಗೋದೈತೆ. ಏನೋ ಹುಡ್ಕ್ಯಾಡತ್ತಾರ ಪಾಪ ಅವ್ರು, ಏನೋ ಸಿಕ್ಕಿಲ್ಲ. ಇದು ಗೌರ್ಮೆಂಟ್ದಿಂದ ಏನಾರೇ ಅವ್ರಿಗೆ ಅನುಕೂಲ ಆಗ್ಬೇಕು. ಮತ್ತು ಏನು ರಾಜಕೀಯ ವ್ಯಕ್ತಿಗಳು ಅದಾರಲ್ಲ, ಅವ್ರಿಗೆ ಏನಾರ ಸಹಾಯ ಮಾಡ್ಬೇಕಂತಂದು ಹೇಳಿ ಅವ್ರಿಗೆ ಕಳ್ಕಳಿ ವಿನಂತಿ ಮಾಡ್ತೇವೆ ನಾವು.
ಈಗಿನ ಅನುದಾನ ಇವ್ರು ಪರಿಹಾರ ಕೊಡ್ತಾರ, ಅದು ಇವ್ರಿಗೆ ಸಾಲ್ತಾ ಇಲ್ಲ.
ಇಲ್ಲ, ಸಾಲೋದಿಲ್ರಿ. ಇದು ಏನು ಗೌರ್ಮೆಂಟ್ ಪರಿಹಾರ ಕೊಡ್ತೆ ಅಂತ ಅಂದಾರ. ಈಗ ಬಂದು ಹೋಗಿ ಹೇಳಿದಾರ ಈಗ ಇವರ ಫಾರೆಸ್ಟ್ದವ್ರ ಮತ್ತು ಸರ್ಕಾರಿ ಡಾಕ್ಟರ್ ಬಂದಿರು, ಅವ್ರು ಹೇಳಿ ಹೋಗಿದಾರೆ.
ಪಶು ಇಲಾಖೆ. ಪಶು ಇಲಾಖೆ.
ಕರೆ ಅದು ಪರಿಹಾರ ಪುರ್ತದಿಲ್ಲ ಇವ್ರಿಗೆ. ಅದಕ್ಕೆ ಹೆಚ್ಚಿನ ಪರಿಹಾರ ಏನಾರ ಒಂದು ಸ್ವಲ್ಪ ಬೇರೆದವರೆಲ್ಲ ಮಾಡ್ಲಿ ಅಂತ ಹೇಳುದು ಇವ್ರಿಗೆ. ಅನುಕೂಲ ಆಯ್ತು ಪಾಪ. ಬಡ್ಡಿಂದ ಅದನ್ನ ಮಾಡ್ತಾರೆ ಅವ್ರ ದಂಧೆಗ. ಪಾಪ ಗರೀಬ್ರದಾರು, ಅವ್ರ ಮನೆಯಲ್ಲ ಇರಾಕು ಮನೆಯಲ್ಲಿ ಪಾಪ ಎಲ್ಲ ಹಳ್ಳಿ ಹಳ್ಳಿ ತಿರ್ಗಾಡ್ಕೋತ ಹೋಗ್ತಾರಲ್ಲ, ಕುರಿ ಕಾಯ್ಕೋತವ್ರು. ಅದಕ್ಕೆ ಅವ್ರಿಗೆ ಅನುಕೂಲ ಆಯ್ತು ಅಂತ ಹೇಳೋದ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಜ್ಯೋತಿಬಾ ಸದಾಶಿವ ಮಾನ್ಯ ತಂದು ಹೇಳ್ರಿ, ಬೊಮ್ಮನಾಳ್.
ಇದು 7 ಗಂಟೆಗೆ ಆಗೈತಿ ಸಂಜೆ ರೀ.
ಇಲ್ಲಿ ಯಾರು ಇಲಾಖೆರೇನ್ರಿ?
ಒಟ್ಟ ಮನೆ ಹೋಗಿ ಚಾ ಕುಡಿಯೋದು ಹೊರಗುಡ್ದ ಹಿಂಗೆ ಆಗೈತ್ರಿ ಒಟ್ಟು.
ಎಷ್ಟು ಕುರಿ ತಿಂದವ್ರೀಗ?
ಇದನ್ನ 25 ಅದ ಇನ್ನೂ ಏಳೆಂಟು ಬದಕ್ ಸಿಕ್ಕಿಲ್ಲ. ಗೌರ್ಮೆಂಟ್ದಿಂದ ನಮ್ಗೆ ಒಂದ್ ಜರ ಏನ್ರ ಸಹಾಯ ಮಾಡ್ರಿ. ಬಡವ್ರದವ್ರು ನಾವು ದಿನ ದುಡ್ಕೊಂತೈತೇವ್ರಿ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಈರವ್ವ ಮಲ್ಲಪ್ಪ ಹಿರಿಕರು.
ಬೊಮ್ಮನಾಳ್.
ಬೊಮ್ಮನಾಳ್. ಹ್ಞೂ, ಬೊಮ್ಮನಾಳ್.